ಹಲೋ ಸ್ನೇಹಿತರೆ, ನಮಸ್ತೆ ಎಲ್ರಿಗೂ. Welcome back to my channel. ನಾನಿವತ್ತು ಬಿಸಿ ಬಿಸಿಯಾದ ರಸಭರಿತ ಜಿಲೇಬಿಯನ್ನು ಮಾಡ್ತಾಯಿದ್ದೀನಿ. ನೀವೇ ಒಂದು ಸಾರಿ ಈ ವಿಡಿಯೋ ನೋಡಿದ ಮೇಲೆ ಜಿಲೇಬಿ ಮಾಡೋದು ಇಷ್ಟೊಂದು ಸುಲಭನಾ ಅಂತ ಅನ್ಕೋತೀರಾ. ತುಂಬ ಚೆನ್ನಾಗಿರುತ್ತೆ, ಮನೆಯಲ್ಲೇ ಈಸಿಯಾಗಿ ಮಾಡುವಂಥ ಸ್ವೀಟು. ಬನ್ನಿ ನೋಡೋಣ ಅದಕ್ಕೆ ಏನೆಲ್ಲ ಬೇಕು ಅಂತ. ನಾನಿಲ್ಲಿ ಮೊದಲಿಗೆ ಒಂದು ಸಕ್ಕರೆ ಪಾಕನ ಮಾಡ್ಕೊಳ್ಳೋಣ. ಅದಕ್ಕೆ ಈ ಥರದ್ದು ಒಂದು ತವಾನ ತೊಗೊಂಡಿದ್ದೀನಿ, ಸ್ವಲ್ಪ ಅಗಲ ಇರುವಂಥದ್ದು. ಇದಕ್ಕೆ ನಾನಿಲ್ಲಿ ಕಪ್ ಮೆಜರ್ಮೆಂಟಲ್ಲಿ ಒಂದು ಕಪ್ ಆಗುವಷ್ಟು ಸಕ್ಕರೆನ ತೊಗೊಂಡಿದ್ದೀನಿ. ಕಪ್ ಮೆಜರ್ಮೆಂಟಲ್ಲಿ ಕರೆಕ್ಟಾಗಿ ಅಳತೆನ ಹಾಕಿ ಮಾಡಿದ್ರೆ ಜಿಲೇಬಿ ತುಂಬ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಒಂದು ಕಪ್ ಸಕ್ಕರೆ, ಒಂದು ಕಪ್ ನೀರನ್ನು ಹಾಕ್ಕೊಂಡಿದ್ದೀನಿ. ಸಕ್ಕರೆನ ಹಾಕಿದ್ದಾದಮೇಲೆ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಸಕ್ಕರೆ ಚೆನ್ನಾಗಿ ಕರಗಬೇಕು. ಇದಕ್ಕೆ ಒಂದೆಳೆ ಪಾಕ ಆ ಥರ ಎಲ್ಲ ಏನು ಬರೋದು ಬೇಡ, ಅಂಟು ಪಾಕ ಬಂದರೆ ಸಾಕಾಗುತ್ತೆ. ಅದು ಪಾಕ ಬರ್ತಾ ಇರಲಿ, ನಾವಿಲ್ಲಿ ಹಿಟ್ಟನ್ನು ರೆಡಿ ಮಾಡ್ಕೊಳ್ಳೋಣ. ನಾನಿಲ್ಲಿ ಒಂದು ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ. ಅದೇ ಸೇಮ್ ಕಪ್ನಲ್ಲಿ ಅಳತೆನ ತೊಗೊಂಡಿದ್ದೀನಿ. ಅರ್ಧ ಕಪ್ ಆಗುವಷ್ಟು ಮೊಸರನ್ನು ತೊಗೊಂಡಿದ್ದೀನಿ. ಮೊಸರು ಕೂಡ ತುಂಬ ಚೆನ್ನಾಗಿರೋ ಮೊಸರನ್ನ ತಗೊಳ್ಳಿ, ಹುಳಿಯಾಗಿರಬೇಕು ಮೊಸರು. ಫ್ರಿಜ್ಜಲ್ಲೆಲ್ಲ ಕೋಲ್ಡ್ ಇರುವಂಥ ಮೊಸರನ್ನ ಹಾಕೋಬೇಡಿ. ಒಂದು ಚಿಟಿಕೆ ಆಗುವಷ್ಟು ಫುಡ್ ಕಲರ್ನ ಹಾಕೋತಾ ಇದ್ದೀನಿ, ಆರೆಂಜ್ ಕಲರು. ನಿಮ್ಮ ಮನೇಲಿ ಕೇಸರಿ ಇತ್ತು ಅಂತಂದರೆ ನೀವು ಕೇಸರಿ ದಳ ಬರುತ್ತಲ್ಲ, ಅದನ್ನು ಹಾಲಿನಲ್ಲಿ ನೆನೆಸಿ ಅದನ್ನು ಬೇಕಿದ್ದರೂ ಹಾಕೋಬೋದು. ಒಂದು ಸರಿ ಮೊಸರು ಮತ್ತು ಹಿಟ್ಟನ್ನು ಮಿಕ್ಸ್ ಮಾಡಿದ್ದಾದಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ತಾ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾವು ದೋಸೆ ಹಿಟ್ಟೆಲ್ಲ ಕಲಿಸ್ಕೋತೀವಲ್ಲ, ಅದಕ್ಕಿಂತ ಸ್ವಲ್ಪ ಗಟ್ಟಿ ಇರಬೇಕು ಹಿಟ್ಟು. ತೆಳುವಾದ್ರೂ ಅದು ಚೆನ್ನಾಗಿ ಬರೋದಿಲ್ಲ ಜಿಲೇಬಿ, ತುಂಬ ಗಟ್ಟಿ ಇದ್ರೂ ಚೆನ್ನಾಗಿ ಬರೋದಿಲ್ಲ. ಹಿಟ್ಟು ಹದವಾಗಿರಬೇಕು. ನಾವು ಎಷ್ಟು ಚೆನ್ನಾಗಿ ಹಿಟ್ಟನ್ನು ಮಾಡ್ಕೋತೀವೋ ಜಿಲೇಬಿ ಅಷ್ಟು ಚೆನ್ನಾಗಿ ಬರುತ್ತೆ. ಈ ಥರ ಹ್ಯಾಂಡ್ ವಿಸ್ಕರ್ ಇದ್ದರೆ ಇದರಲ್ಲಿ ಚೆನ್ನಾಗಿ ಬೀಟ್ ಮಾಡ್ಕೊಳ್ಳಿ. ಗಂಟು ಒಂದು ಇರಬಾರ್ದು, ಚೆನ್ನಾಗಿ ಮಿಕ್ಸ್ ಆಗಿರಬೇಕು. ನೋಡಿ, ಹಿಟ್ಟನ್ನು ನಾನು ತೋರಿಸ್ತಾ ಇದ್ದೀನಿ ಎಷ್ಟು ಇರಬೇಕಂತ ಹೇಳಿ. ಈ ಥರ ಇಷ್ಟಿದ್ರೆ ಜಿಲೇಬಿ ಕರೆಕ್ಟಾಗಿ ಬರುತ್ತೆ. ನಾನಿಲ್ಲಿ ಜಿಲೇಬಿನ ಹಾಕೋದಕ್ಕೆ ಈ ಥರ ಮೊಸರು ಅಥವಾ ಹಾಲು ಪ್ಯಾಕೆಟ್ ಯಾವುದಿರುತ್ತೋ ಅದನ್ನು ತಗೊಳ್ಳಿ, ಅಥವಾ ಮೂಲೆ ಬರುವಂತಹ ಕವರ್ಗಳಿದ್ರೆ ಅದನ್ನು ಕೂಡ ತಗೋಬೋದು. ನಾನು ಈ ಥರ ಸ್ವಲ್ಪ ಕಟ್ ಮಾಡಿ ಅದನ್ನು ಶೇಪ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ನಾವು ಕಲಸಿರುವಂಥ ಬ್ಯಾಟರ್ನ ಹಾಕೋತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ಹಾಕೋಬೇಕು. ಒಂದು ಸರಿಗೆ ಒಂದು 4ರಿಂದ 5 ಜಿಲೇಬಿಗಾಗುವಷ್ಟು ಹಿಟ್ಟನ್ನು ತೊಗೊಂಡಿದ್ದೀನಿ.
ಈ ಥರ ಕೆಳಗಡೆ ಒಂದು ಟೀ ಲೋಟ ಅಥವಾ ಬೌಲನ್ನು ಇಟ್ಟು ಅದರೊಳಗಡೆ ಪ್ಯಾಕೆಟನ್ನು ಇಟ್ಟು ನಾನು ಈ ಥರ ಹಿಟ್ಟನ್ನ ಇದಕ್ಕೆ ಫಿಲ್ ಮಾಡ್ಕೋತಾ ಇದ್ದೀನಿ. Use and throw water bottle ಬರುತ್ತಲ್ಲ, ಅದನ್ನು ಕೂಡ ಕ್ಯಾಪ್ನ ತೂತು ಮಾಡಿ ಹಿಂದೆಗಡೆಯಿಂದ ಓಪನ್ ಮಾಡಿ ಅದರಲ್ಲಿ ಕೂಡ ಬಿಟ್ಕೋಬೋದು. ಮತ್ತು ಇಲ್ಲಿ ನಮ್ಮ ಸಕ್ಕರೆ ಪಾಕ ಕೂಡ ರೆಡಿಯಾಗಿದೆ. ಸಕ್ಕರೆ ಪಾಕಕ್ಕೆ ಇಟ್ಟು ಹಿಟ್ಟನ್ನು ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ಪಾಕ ರೆಡಿ ಆಗಿಬಿಡುತ್ತೆ. ನೋಡಿ, ಈ ಥರ ಅಂಟು ಪಾಕ ಬಂದರೆ ಸಾಕಾಗುತ್ತೆ. ಒಂದೇಳೆ ಪಾಕ ಆ ಥರ ಎಲ್ಲ ಏನು ಬರೋದು ಬೇಡ. ತುಂಬ ತಿಕ್ನೆಸ್ ಆದರೆ ಜಿಲೇಬಿ ಜ್ಯೂಸನ್ನ ಹೀರ್ಕೊಳ್ಳೋದಿಲ್ಲ, ಅದಕ್ಕೋಸ್ಕರ ನಾನು ಇದಕ್ಕೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಏಲಕ್ಕಿ ಪುಡಿನ ಸೇರಿಸ್ಕೊತಾ ಇದ್ದೀನಿ. ಏಲಕ್ಕಿ ಪುಡಿನ ಸೇರಿಸಿ ಚೆನ್ನಾಗಿ ಇದನ್ನು ಒಂದು ಮಿಕ್ಸ್ ಮಾಡಿ ಸ್ಟವ್ನ ಆಫ್ ಮಾಡ್ಕೋತಾ ಇದ್ದೀನಿ. ಕರೆಕ್ಟಾಗಿದೆ. ಮತ್ತು ನಾವಿಲ್ಲಿ ಹಾಲು ಪ್ಯಾಕೆಟಲ್ಲಿ ಜಿಲೇಬಿ ಬಿಡೋಕ್ಕೆ ರೆಡಿ ಮಾಡಿದ್ವಲ್ಲ, ಅದನ್ನು ಚಿಕ್ಕದಾಗಿ ಹೋಲ್ ಎಷ್ಟು ಬೇಕಾಗುತ್ತೆ ನೋಡಿ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಎಣ್ಣೆನ ಕಾಯೋದಕ್ಕೆ ಇಟ್ಕೊಂಡಿದ್ದೆ. ನೋಡಿ, ಎಣ್ಣೆ ಕರೆಕ್ಟಾಗಿ ರೆಡಿಯಾಗಿದೆ. ಈ ಥರ ಬಿಟ್ಕೋಬೇಕು. ಕೈ ಹುಷಾರಾಗಿ ಬಿಡಬೇಕು. ಅಭ್ಯಾಸ ಇಲ್ಲ ಅಂದರೆ ಕೈ ಸುಟ್ಟೋಗುತ್ತೆ. ಮೊದಲಿಗೆ ಹಾಕೋವಾಗ ಶೇಪ್ಸ್ ಎಲ್ಲ ಬರಲಿಲ್ಲ ಅಂದರೆ ಏನು ತಲೆ ಕೆಡಿಸ್ಕೊಳ್ಳೋದೇನಿಲ್ಲ. ಅದು ಕರೆಕ್ಟಾಗಿ ಬರಲಿಲ್ಲ ಅಂದ್ರೂ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಆಗ್ತಾ ಆಗ್ತಾ ನಮಗೆ ಕೈ ಹದ ಬರುತ್ತೆ, ಚೆನ್ನಾಗಿ ಮಾಡ್ಕೋಬೋದು. ಏನಪ್ಪ ಈ ಥರ ಬಂದುಬಿಡ್ತು ಅಂತ ಒಂದೇ ಸರಿ ನಾವು ನಿಲ್ಲಿಸ್ಬಿಟ್ರೆ ಯಾವುದೇ ರೆಸಿಪಿನೂ ಕಲಿಯೋದಕ್ಕೆ ಆಗೋದಿಲ್ಲ. ನೋಡಿ, ನೆಕ್ಸ್ಟ್ ಟೈಮ್ಗೆ ಹಾಕೋ ಅಷ್ಟರಲ್ಲೇ ಸರಿ ಹೋಗುತ್ತೆ. ಹಿಟ್ಟು ಹದವಾಗಿತ್ತು ಅಂತಂದರೆ ಜಿಲೇಬಿ ಕೂಡ ತುಂಬ ಚೆನ್ನಾಗಿರುತ್ತೆ. ಈ ಥರ ಎರಡೂ ಸೈಡು ಚೆನ್ನಾಗಿ ಇದನ್ನು ಬೇಯಿಸ್ಕೋಬೇಕು. ಇದನ್ನು ಮೀಡಿಯಮ್ ಉರಿನಲ್ಲೇ ಇಟ್ಟು ಬೇಯಿಸ್ಕೋಬೇಕು. ಒಂದು 6ರಿಂದ 7 ನಿಮಿಷಕ್ಕೆ ರೆಡಿ ಆಗಿಬಿಡುತ್ತೆ. ತುಂಬ ಹೊತ್ತೇನು ಬೇಯಬೇಕಂತ ಏನಿಲ್ಲ ಇದು. ನೋಡಿ, ಎಷ್ಟು ಆಗಿದರೆ ಸಾಕಾಯಿತು. ಸ್ವಲ್ಪ ಕಲರ್ ಚೇಂಜ್ ಆಗಿ ಕ್ರಿಸ್ಪಿ ಆಗಬೇಕು. ತುಂಬ ಬೇಯಿಸ್ಕೊಂಡ್ರೆ ಕಪ್ಪಾಗಿಬಿಡುತ್ತೆ. ಈ ಅಳತೆನಲ್ಲಿದ್ದರೆ ಕರೆಕ್ಟಾಗಿ ಸರಿ ಹೋಗುತ್ತೆ. ಇದನ್ನು ತೆಗೆದಿದ ತಕ್ಷಣ ಇದನ್ನು ಸಕ್ಕರೆ ಪಾಕಕ್ಕೆ ಶಿಫ್ಟ್ ಮಾಡ್ಕೋತಾ ಇದ್ದೀನಿ. ಸಕ್ಕರೆ ಪಾಕದಲ್ಲೂ ಅಷ್ಟೇ ಒಂದು 2 ನಿಮಿಷ ಒಂದು ಸೈಡು, ಇನ್ನೊಂದು 2 ನಿಮಿಷ ಒಂದು ಸೈಡು ಹಾಕ್ಕೊಂಡ್ರೆ ರೆಡಿಯಾಗಿರುತ್ತೆ. ತುಂಬ ಹೊತ್ತು ಬಿಡಬಾರ್ದು ಇದನ್ನು ಸಕ್ಕರೆಯಲ್ಲಿ.
ಒಂದು 5 ನಿಮಿಷ ಬಿಟ್ಟರೆ ಸಾಕಾಗುತ್ತೆ. ಒಂದು ಸರಿ ನಾವು ಹಾಕಿರೋದನ್ನು ತೆಗೆದು ಇದರಲ್ಲಿ ಹಾಕಿ ಮತ್ತೆ ನಾವು ಅಲ್ಲಿ ಒಂದು ಸರಿ ಬೇಯಿಸ್ಕೊಳ್ಳೋ ಅಷ್ಟರಲ್ಲಿ ರೆಡಿ ಆಗಿಬಿಡುತ್ತೆ. ನೋಡಿ, ಜ್ಯೂಸಿಯಾಗಿರುವಂತಹ ರಸಭರಿತ ಜಿಲೇಬಿ ರೆಡಿಯಾಗಿದೆ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. Thanks for watching.